Hi friends, this Vinayaka C. Welcome back to my channel. ಇವತ್ತು ನಾವು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಸೇಫ್ ಹೌದೋ ಅಥವಾ ಇಲ್ಲೋ ಅಂತ ತಿಳ್ಕೊಳ್ಳೋಣ. ಯಾಕಂದ್ರೆ ತುಂಬಾ ಜನ ಆ್ಯಡ್ಸ್ನ ನೋಡಿರ್ತೀರಾ, ಮ್ಯೂಚುವಲ್ ಫಂಡ್ ಸಹಿ ಅಂತೇಳಿ. ಯಾವುದೇ ಒಬ್ಬ ಸೆಲೆಬ್ರಿಟಿ ಬಂದ್ಬಿಟ್ಟು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಸರಿಯಾದ ಆಯ್ಕೆ ಅಂತ ಹೇಳ್ತಾರೆ ಅಂದ್ರೆ ಅವ್ರು ಯಾವ ಬೇಸ್ ಮೇಲೆ ಹೇಳ್ತಾ ಇದ್ದಾರೆ? ಸಚಿನ್ ಆಗಿರಲಿ, ಧೋನಿ ಆಗಿರಲಿ, ಕೊಹ್ಲಿ ಆಗಿರಲಿ, ತುಂಬಾ ಜನ ಮುಂದೆ ಹೇಳ್ತಾ ಇದ್ದಾರೆ. ಆದರೆ ಮ್ಯೂಚುವಲ್ ಫಂಡ್ಸ್ನ ರೆಗ್ಯುಲೇಟ್ ಮಾಡ್ತಾ ಇರೋದು ನಿಜವಾಗ್ಲೂ ಆಂಫಿ ಅಂತೇಳಿ ಒಂದು ಬೋರ್ಡ್. ಆ ಬೋರ್ಡ್ ರೆಗ್ಯುಲೇಟ್ ಮಾಡ್ತಾ ಇರೋದು ಗೌರ್ಮೆಂಟ್ ಆಫ್ ಇಂಡಿಯಾ. ಸೊ ಆಂಫಿ ಬಂದ್ಬಿಟ್ಟು Association of Mutual Funds in India. ಇವರು ರೆಗ್ಯುಲೇಟ್ ಮಾಡ್ತಾ ಇರೋದು ಈ ಫಂಡ್ ಹೌಸ್ಗಳನ್ನ. ಯಾವುದೇ ಒಂದು ಫಂಡ್ ಆಗಿರಲಿ, ಮೋತಿಲಾಲ್ ಓಸ್ವಾಲ್ ಆಗಿರಲಿ, ಕೆನರಾ ಬ್ಯಾಂಕ್ ಆಗಿರಲಿ, ಅಥವಾ ಯಾವುದೇ ಒಂದು ಮಿಡ್ ಕ್ಯಾಪ್ ಹೌಸ್ ಆಗಿರಲಿ ಅಥವಾ ಲಾರ್ಜ್ ಕ್ಯಾಪ್ ಹೌಸ್ ಆಗಿರಲಿ, ಎಲ್ಲದನ್ನು ರೆಗ್ಯುಲೇಟ್ ಮಾಡ್ತಾ ಇರೋದೇ ಒಂದು ಫಂಡ್ ಹೌಸ್ ಆಗಿ ಆಂಫಿ ಅವರು. ಸೊ ಆಂಫಿ ಅವ್ರನ್ನ ಯಾವ ರೀತಿ ಫಂಡ್ ಹೌಸ್ನ ರೆಗ್ಯುಲೇಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವರು ಸರ್ಟನ್ ಅಮೌಂಟ್ನ ಡೆಪಾಸಿಟ್ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡಿರ್ತಾರೆ ಫಂಡ್ ಹೌಸ್ ಇಂದ. ಸೊ ಆ ಫಂಡ್ ಹೌಸ್ ಇಂದ ಅವರು ಡೆಪಾಸಿಟ್ ಮಾಡಿಸ್ಕೊಂಡಿದ್ದಾಗ ಆ ಫಂಡ್ ಹೌಸ್ ಕಡೆಯಿಂದ ಯಾವುದೇ ರೀತಿಯ ಒಂದು ಸ್ಕ್ಯಾಮ್ ಆಗಲಿ ಅಥವಾ ಯಾವುದೇ ರೀತಿಯ ಒಂದು ತೊಂದರೆ ಆದ್ರೂ ಕೂಡ ಗೌರ್ಮೆಂಟ್ ಅವರು ಇನ್ವಾಲ್ವ್ ಆಗ್ಬಿಟ್ಟು ಆ ಫಂಡ್ ಹೌಸ್ ಆಗಬೇಕಾಗಿರೋಂಥ ಸೆಟಲ್ಮೆಂಟ್ ಕ್ಲೈಂಟ್ಸ್ಗೆ ಮಾಡ್ಕೊಡ್ತಾರೆ. ಇಲ್ಲಿವರೆಗೂ ಕೇವಲ ಎರಡರಿಂದ ಮೂರು ಫಂಡ್ ಹೌಸ್ ಕಡೆಯಿಂದ ಸ್ಕ್ಯಾಮ್ ಆಗಿದೆ, like they invested somewhere else and they lost the money. ಆ ರೀತಿ ಆಗಿರೋಂಥ ಫಂಡ್ ಹೌಸ್ ಅಂದ್ರೆ ಫ್ರಾಂಕ್ಲಿನ್ ಆಫ್ ಇಂಡಿಯಾ ಹಾಗೂ ಸಹಾರಾ. ಈ ಎರಡು ಕಂಪ್ನಿಗಳು due to some personal issues ಇಂದಾಗಿ ಕಂಪ್ನಿ ಒಂದು ಲಾಸ್ ಇದಾಗಿ ಫಂಡ್ ಹೌಸ್ ನ ನಡ್ಸಕ್ಕಾಗದೆ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇದ್ದಂತ ಅಮೌಂಟ್ ನ ಕಸ್ಟಮರ್ಸ್ ಇಂದ ಸ್ವಲ್ಪ ಸ್ಕ್ಯಾಮ್ ಆಗಿತ್ತು. ಆದ್ರೆ ಅದನ್ನ ಗೌರ್ಮೆಂಟ್ ಆಫ್ ಇಂಡಿಯಾ ಬಂದ್ಬಿಟ್ಟು ಪ್ರೊವೈಡ್ ಮಾಡಿ ಎಲ್ಲರಿಗೂ ಕೂಡ ಒಂದು ಸೆಟಲ್ಮೆಂಟ್ ಮಾಡ್ಕೊಡ್ತು. ಇದೇ ರೀತಿ ವರ್ಕ್ ಆಗುತ್ತೆ. ಬಟ್ ತುಂಬಾ ಜನ ಹೇಳ್ತಾರೆ ಎಫ್ ಡಿ ಅಲ್ಲಿ ಇಡೋದು ಒಳ್ಳೆ ಆಯ್ಕೆ ಅಂತ ಹೇಳಿ. ಆದ್ರೆ ಎಫ್ ಡಿ ಅಲ್ಲಿ ಇಡುವಂತ ಅಮೌಂಟ್ಗೆ ಕೇವಲ ಐದು ಲಕ್ಷಕ್ಕೆ ಮಾತ್ರ ಒಂದು ಭದ್ರತೆ ಇರುತ್ತೆ. ಅದಕ್ಕಿಂತ ಮೇಲಿರುವಂತ ಫಂಡಿಗೆ ಯಾವುದಕ್ಕೂ ಭದ್ರತೆ ಇರೋದಿಲ್ಲ. If in case bank ಏನಾದರೂ ಕೊಲ್ಯಾಪ್ಸ್ ಆಗಿ, ಸ್ಕ್ಯಾಮ್ ಆಗಿ ಅಥವಾ ಏನಾದರೂ ಒಂದು ಬ್ಯಾಂಕ್ ಕ್ಲೋಸ್ ಆಯ್ತು ಅಂದ್ರೆ ಅವ್ರು ಇಟ್ಟಿರುವಂತ ಅಮೌಂಟ್ ಅಲ್ಲಿ ಕೇವಲ ಐದು ಲಕ್ಷ ಮಾತ್ರ ಬರುತ್ತೆ. ಸೊ ಈ ರೀತಿ ಇದ್ದಾಗ ಮ್ಯೂಚುವಲ್ ಫಂಡ್ಸ್ ಆಯ್ಕೆನೇ ಅದ್- ಸರಿಯಾದ ಆಯ್ಕೆ ಅಂತ ಅನ್ಸುತ್ತೆ ಕಂಪೇರ್ ಟು ಎಫ್ ಡಿ ಮತ್ತು ಬೇರೆ ಅದರ್ ಇನ್ಸ್ಟ್ರೂಮೆಂಟ್ಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. Thank you.